आपण पाहत आहात Live Maharashtra Police.
चला, जय जयकार करा हा.
बोला बोला एकदा भक्तलिंग हर बोला सिद्धेश्वर महाराज की जय. हर श्री शिवयोगी सिद्धरामेश्वर महाराज.
जय जयकार करायचे. भक्तांना विनंती आहे की त्या सूचनांचं आपण पालन करूया. या सूचना सर्व भक्तांच्या सोयीसाठीच आहेत. त्यामुळे आपण मंदिरात येताना या उतार संपत्ती कट्ट्याच्या समोर असलेल्या उतार गेटवरून शांततेनं, संयमानं यायचं आहे.
शिवयोगी हे बोलते बघा, डॉक्टर अनिल सरके.
कृपया.
उंचीला कमी आहे.
सोलापूरच्या सर्व नागरिकांना, चला चला, आपल्याला जायचं आहे.
एक मिनिट.
अरे बाबा, आम्हाला जायचं.
झालं. आज आपल्यासोबत जिल्हा परिषदेचे सीईओ साहेब आहेत. सीईओ साहेब, आज अक्षता सोहळ्याच्या निमित्तानं काय म्हणताय?
अक्षता सोहळा खूप व्यवस्थितपणे आज पार पडलेला आहे. सर्व आपले प्रशासनाच्या वतीने सर्व सोलापूर आणि सर्व महाराष्ट्र राज्यातील लोकांना मकर संक्रांतीच्या हार्दिक शुभेच्छा.
आणि तुम्ही कुटुंबासहित आले का? ठीक आहे, धन्यवाद.
कृपया पोलीस प्रशासनाला सहकार्य करावे. कृपया पोलीस प्रशासनाला भाविकांनी सहकार्य करावे. आज गर्दी भरपूर होत आहे. कृपया पोलीस प्रशासनाला भाविकांनी सहकार्य करावे.
ಜಂಗಮನ ರೂಪದಲ್ಲಿ ಶಿವನು ಬಂದು ಬೇಡಿದಾಗ, ಜಂಗಮನ ರೂಪದಲ್ಲಿ ಶಿವನು ಬಂದು ಬೇಡಿದಾಗ, ಎಳೆ ನವಣೆ ತೆನೆಗಳನ್ನು
कृपया ढकलाढकली करू नका. गर्दी करू नका. सर्व भाविकांना सूचित करण्यात येते की
ವರ್ಷಜ್ಯೋತಿ ಪರಮೇಶನು ಪರಮಾತ್ಮನು ಈಶ್ವರನು ಎಲ್ಲೇಶ್ವರನಾಗಿ ಅಡಗಿಕೊಂಡು ಈಶನು ಯೋಗಾದಿಗಳಿಗೆ ಯೋಗಿಗಳ ಮನಸ್ಸಕ್ಕೋ ನಿಮಿಯಾಲೆ ಜ್ಯೋತೀಶ್ವರನಾಗಿ ವೀರಶೈವನ ರೂಪವಾಗಿ ಯಜಮಾನರಾಯ ಆಚಾರಿ ಬಲಾತನು ತಾನೇ ತಾನವಾಗಿ ಯೋಗಾದಿ ಸಂಪಾದಿ ಶಿವಯೋಗಿ ರಮಣ ಕ್ಷೇತ್ರ ಒಗಳಾಸಳ ವಿಟು ಒಳಕ್ಷ ಬಿಡುದು ಅಭಿನವ ಶ್ರೀ ಶಾಳ್ವೇನ ಶ್ರೀ ಕಪಿಲ್ ಸಿದ್ಧ ಮಲ್ಲಿಕಾರ್ಜುನ್ ದೇವರ ತಾನೇ ತಾನೇ ನೇಗಿಸಿದ್ದನು ಪುಣ್ಯಪಾದಗಳು ಬ್ರಹ್ಮ ಬೇಳುತ್ತ ಬಸನಂ ಬೇಳುತ್ತ ಎಲೆ ದೇವ ಎದೆಂಡೆ ವಿಷಾಣದಲ್ಲಿ ಮಾನಯೋಗಿ ಹೀದಂತ ಊರುಗಳಮ್ಮ ಭೂಮಿಗಳಮ್ಮ ದಾನಗಳಮ್ಮ ಈ ಲಿಂಗಕ್ಕೆ ಏಕ ಹಸ್ತ ಊರುಗಳಮ್ಮ ಮಾಡಿಕೊಂಡು ಧನಮ ಮನಮ ದೇಶಕ್ಕೆ ಕೊಂಡನೆ ಬ್ಯಾತನ ಆತನ ಮತ ಮತ ಪಿತಾ ಪಿತರಂಗಳು 77 100 ವರ್ಷ ಕೋಟಿ 100 ವರ್ಷ ಮಳಮಗಳ ನರಕದೊಳಗೆ ವೀಗ ನೀನು ಅವತರಿಗಳು ತಿರುಕ ಕಂಡೆಯ ಎಲೆ ಪಾಪವೇ ವಿವೇದನ ಭೂಮಿದನ್ಕೆ ನಾನು ಸೇವೆನಂದು ಪಾವಡೀರದಂತ ಮನಮ ಬೇದರು ಪೆಡುಮಟ್ಟತನ ಯಾಗಲೋ ಶೀಘ್ರದಂತೆ ಕೈಲಾಸಕ್ಕೆ ಕೊಂಡಬಾ ಕಂಡಯ್ಯ ಎಲೆ ಪುಣ್ಯವೇ ಇದು ಯಾರದು ಬಾಗಿ ಪುಣ್ಯ ಪಾಪಗಳು ಪಾರ್ದಿ ಗುಂಡ ಇಪ್ಪದು ತಪ್ಪದು ದಿಟ್ಟೆಂ ದಿಟ್ಟೆಂ ಸತ್ಯಂ ಸತ್ಯಂ ಶಿವಾಯ ನಮಃ. ಇರುಳು ಪೋಗಳು ಪಾವಾರಿ ಕಳೆದುಕೊಂಡು ಅರಸು ಮನೆ ನಾದಂಡ ಶ್ರೀ ಮಹಾಮಲ್ಲೇಶ್ವರ ನಾದಂಡೆ ಈ ದೇವನ ಚಕ್ರವರ್ತಿ ಅಪೇಡ ಶ್ರೀ ಮನುಮಾ ಮಹಿಮನು ಶ್ರೀ ಕಪಿಲ್ ಸಿದ್ಧ ಮಲ್ಲೇಶ್ವರ ದೇವರ ಕ್ಷೇತ್ರದ ಚತುರ್ಶಾಸ್ತ್ರದ ನಾಲ್ಕು ಬಾಗಿಲ್ಲ ವಲಯದಲ್ಲಿ ಪಾದವನ ಧನಮ ಮನಮ ದೇಶಕ್ಕೆ ಕೊಂಡನೆ ಬ್ಯಾತನ ಅತನ ಮತ ಮತ ಪಿತಾ ಪಿತರಂಗಳು 77 100 ಕೋಟಿ 100 ವರ್ಷ ಬ್ರಹ್ಮ ಪಳಕಂಡೆಯ ನರಕದೊಳಕ್ಕೆ ವೀಕನೇನ ಅವತರಿಗಳು ತಿರುಕ ಕಣ್ಣಯ್ಯ ಎಲೆ ಪಾಪವೇ ಶ್ರೀ ಮನಮಾ ಮಹಿಮನು ಶ್ರೀ ಕಪಿಲ್ ಸಿದ್ಧ ಮಲ್ಲೇಶ್ವರ ದೇವರ ಕ್ಷೇತ್ರದಲ್ಲಿ ದುಪಾರ್ದಿಕೊಂಡು ಇಬ್ಬದು ಧನಮ ಮನಮ ದೇಶಕ್ಕೆ ಕಳೆದುಕೊಂಡನೆ ಬ್ಯಾತನ ಮತಾಪಿತ ಉಪಾರ್ತೆ ಕಾಂಡೆ ಇಪದು ತಪದು ದಿಟ್ಟೆಂ ದಿಟ್ಟೆಂ ಸತ್ಯಂ ಸತ್ಯಂ ಶಿವಾಯ ನಮಃ.
ಶ್ರೀ ಮದಾ ಸಿದ್ಧಗಣನಲ ಸಕಲ ಮುನಿಗಣ ಕ್ರೋಧ ನಿರ್ವಣ ದೇವ ಕಾಮ ದೇವಶ ತ್ರಿನೇತ್ರನೇ ಪುಕಳ ಸಂಹಾರ ರುದ್ರ ಅವತಾರ ಭೂಮಿ ಎಕರ್ಗೆ ಸೋಮನಳ ನಳಮ ಭವನ್ ನೋತವ್ಯ ವಿಜಯ ಸ್ವರೂಪ ಜನ್ಮನ ಕ್ಷೇತ್ರಮಣಿ ಸಿದ್ಧರಮಣ ಶ್ರೀಮತ್ ಮಾರ ಕೂಟಮಣಿ ಚರಣ ಕಾಮವೈ ಓಜಯ ಸಹಸ್ರಕರ್ಣ ಸಕಲ ಯೋಗಿ ಚಂಚಲ್ ಗೋರಿ ಮಲಚಂದ್ರಿಕಾ ಪ್ರಬಳ ಬಹುಜನ ಭಯ ಪ್ರಬಳ ಜಲ ಪ್ರಬಳ ದುರಿತ ಧರಣಿ ರವಿಜಳ ಅಗ್ನಿಚಂದ್ರ ತೇಜ ಪವನ ಗಂಗಾ ಜಗಾತ್ರಿಲ ಪವನಪತಿನ ಕಂಡನೇತ್ರ ಉದುರ್ಪನ ಜಯ ಕಚರ ಗರುಡ ಸಹಭಾವಿ ರಾಮ ಪರುಪಾರ ಸುಗಂಧ ಸಬದ್ದುರಿತ ರಾಮ ಧಾಮ ಕುರುದರ ಸಮಸ್ತ್ರ ಕರ್ಣ ಕುಳನಾಗೇಂದ್ರ ವಜ್ರದಂತ ವೈರೇ ಪ್ರಾಳೆ ಕೋಲೆ ವಿಪು ವಿಪುಳ ಸಮರ್ಜಿತ ಮಹಾಪ್ರಚಂಡ ಅತುಲ ಪಾತಕ ಪ್ರತನ ಪುತಳ ಭಜೆಬುಳ ಭುಜಬಳ ಪ್ರತಾಪಜನ ಸಿದ್ಧಪತಿ ವಿಶೇಷ ವಿಶ್ವರೂಪ ಚಕ್ರವರ್ತಿ ಕೀರ್ತಿ ಸುಪ್ರಸನ್ನ ಮೂರ್ತಿ ತ್ರಿಭುವನಪತಿ ಮಂತ್ರ ತಂತ್ರ ಯಂತ್ರ ಪ್ರತಿಷ್ಠ ಸಿದ್ಧಪತಿ ವಿಶೇಷ ಕುಲ್ವಿನೇಶ ಯೋಗಿದಂಡ ಅಷ್ಟಾಶ್ರೇಷ್ಠಿ ತೀರ್ಥಪತಿ ಪವಿತ್ರ ಜ್ಞಾನ ಶ್ರೀ ಮಹಾತ್ಮ ಬೀನು ವೇಷರಹಿತ ರಾಮ ಗಾತ್ರ ಸ್ವಾಮಿ ಜಗದ್ಗುರು ನಿರಾಳ ನಿಜ ಸ್ವರೂಪ ತ್ರಿನೇತ್ರ ಸೂರ ಕಿರೀಟಮಣಿ ಪ್ರಕರಣ ಕರ್ಣ ಸಮುದ್ರ ರುದ್ರ ಭದ್ರ ಭದ್ರ ಬಂದೇನವ ಪ್ರಾಂತುವಿಸಿ ದೇವಾನಿವ ಗಂಗನ ಗಾತ್ರ ವಿಕಲ ವಿಶ್ವನಾಥ ಪತುಲು ಕನಲಾಗಿರಿ ಮಹಾಸಿದ್ಧಪತಿ ದಿಟ್ಟೆಂ ದಿಟ್ಟೆಂ ಸತ್ಯಂ ಸತ್ಯಂ.